ಈಗ ತಾನೇ ನಮ್ಮ ಚಾನಲ್ನ ಶುರು ಮಾಡಿದ್ದೀವಿ. ನಮ್ಮ ಆ್ಯಕ್ಟಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಏ ಅಣ್ಣ, ಸರಿ ಆ ಕಡೆ. ಏನಣ್ಣ ಹಿಂಗೆ ಕೂತದಿ?
ಏನಿಲ್ಲ ಲೋಕ. ನೀ ಯಾಕಿದಿ?
ಏ ನನ್ನ ಜಾಗ ದೇವ್ರ ಹಿಂಗ್ಯಾಕೆ ಕೇಳತ್ತಿದಿ? ಇವತ್ತು ದೇವಸ್ಥಾನ ಇಲ್ಲೇ ಕುಂಡಿರ್ತನ. ನೀನ್ ಹಿಂಗೆ ಏನಾಗೈತಿ ಮತ್ತೆ ಹಿಂಗೆ ಕೂತದಿ?
ಏನಿಲ್ಲ, ನಾನು ಅತ್ತತ್ತಿ ಏನೋ ಆಗೈತಿ, ಸುಮ್ಮನೆ ಎದ್ದು ಹೋಗಿ ಕಡತಿ.
ಏ ನನ್ ಜಾಗತ್ತದ, ನೀ ಕುಂಡ್ರಿ ಬೇಡ ಹೇಳ್ತ ಮತ್ತೇನ.
ಏ ಯಾವ್ಲೇನಿ ಅಲ್ಲಿ ಯಾವ ಯಾವ್ರವ್ ನೀ?
ಏ ನೀ ಅವ್ರವ?
ನಾ ಶಿರಗುಪ್ಪಿ ಅವ, ನೀ ಯಾವ್ರ?
ನಾ ಶಿರಗುಂಪಿ ಊರಾಗ ಒಂದ್ ಮನಿ ಐತಿ ಅಲ್ಲೇ ಅವ.
ಕಾಡ್ ಬ್ಯಾಡೆ ಸುಳ ಹೋಗ ಕಡಿ.
ಹ್ಞೂ, ನಿನಗೇನಾಗೈತ ಅಂತದ? ಏನಾಗಿತ್ತಳ?
ಕಾಡ್ ಬೇಡ, ಹೋಗೋ ಹೋಗ ಕಡೆ.
ಯಾಂತಿ ಬಿಟ್ಟಗಳ ಯಾಂತಿ
ನಾ ಹ್ಯಾಂತ್ ನಾ ಮದುವೆ ಆಗೈತೆ ನೀನು?
ಮದ್ವೆ ಆಗಿಲ್ಲ.
ಹ್ಞೂ, ನಾ ಒಂಬ ಹತ್ತನೇತಿ ಇದು ಹಿಂಗ್ಯಾಕೆ ಮಾಡತ್ತೀವಿ?
ಈಗ ಅಪ್ಪಣ ಹತ್ತನೇತೆ ಹತ್ತನೇತೆ. ಎಲ್ಲಿ ಯಾವ ಸಾಲಿ ಹೊಕ್ಕ್ಯಣ?
ಸುಮ್ಮನೆ ಹೋಗ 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 ಆ ಕಡೆ ಹೋಗ.
ಯಾವ ಸಾಲಿ ಹೊಕ್ಕ್ಯವಣ?
ಏ ಕಾಡ್ಬೇಡ ಹೋಗ.
ಏ ಯಾವ ಸಾಲಿ ಹೊಕ್ಕಿ ಹೇಳೋಣ? ಇಲ್ಲೇ ಬಸವೇಶ್ವರನ್ನ ನಾ.
ಓಕೆಲೋ. ಹಾಂ, ಇಬ್ರಿಗೆ ಈಗ ನೋಡಿ ಹೋಗ, ಎದ್ದು ಹೋಗ, ಕಾಡ್ಬೇಡ ಕಾಡ್ಬೇಡ ಹೋಗ
ಏ ಅಣ್ಣ ನೀ ಒಟ್ಟ ಏ ಏ ಅಣ್ಣ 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 ನೀ ಒಟ್ಟ ಏ ಅಣ್ಣ ನೀ ನೋಡೋಣ ನೋಡೋಣ ನೀ ಮತ್ತೆ ನೋಡ ಇದ ಬರ್ತದ ದಾಂಡಿಕ್.
ಹೋಗ ಹೋಗ. ಇನ್ನು ಇನ್ನು ನೋಡಿ ಇನ್ನು ಹೋಗ ಹೋಗು ಹೋಗ ಹೋಗ. ಇರೋ ಅಂದಾಜ ಏನ್ ಮಾಡ್ಕೊಳವ?
ಏ ತೆಗಿ ಹೇಳು, ನೀ ಪೇಪರ್ ತರ್ತೀನಿ ಓದ್ಕೊಳಕ್ ನಿನ್.
ಏ ಹೋಗ ಹೋಗ. ಎಂತಾರ್ಲೇ ಇವ್ರ, ಯಾರ ಇವ್ರು ಏನ್ ಕಾಡ್ತಾರ ಮರ, ಬೈಕಟ್ ಕಾಡತ್ತ
ಏ ಸರಿ ಆ ಕಡೆ.
ಬಾ ಮಾತ್ ಬಂದ್ಯಾ ಮರ ನೀ
ಏ ತೆಗಿಯೋ ನೀ ಆ ಕಡೆ.
ಮಾರೇ ಹೋಗಿ ಇಂಥದ ಆತ ಹೋಗಿ ನಿಮ್ದು ಮೊದ್ಲ ಕಾಡ್ತಿದ್ದಿ ಕಾಡ್ತಾವ್ರಿ.
ನೀ ತೆಗಿನಿ, ನೀ ತೆಗಿನಿ. ಮತ್ತು ಅಜ್ಜಿ ಆಡೋಗೆ ರಾಷ್ಟ್ರಪತಿಗಳಿಂದ ವಿಶೇಷ ಬಿರುದು ದೊರಕಿದೆ. ಇದರ ರಾಷ್ಟ್ರ ಏ ಮಾರಾಯ. ನೆಕ್ಸ್ಟ್ ಪೌಡರ್ ಸಿಗ್ಲಾರ್ಕಾಗಿ 20 ಮಂದಿ ಮಕ್ಕಳ ಆತ್ಮಹತ್ಯೆ. ದೇಶದಲ್ಲಿ ಹೆಚ್ಚುವರಿಯಾಗಿ ನೀರಿನ ಬರ ಉಂಟಾಗಿರೋದ್ರಿಂದ ಯಪ್ಪ ಬಿಡಿತಾನು ಬಿಡಿತಾನು ಬಿಡಿತಾನು.
ಯಪ್ಪ, ನೀ ಚಲೋ ಮಾಡಿದ್ಯಾ?